ನಮಸ್ಕಾರ ನೆಕ್ಸೆಸ್ ರಿಗುಲೇಷನ್ ಕಂಪನಿ ಕಡೆಯಿಂದ ನಮ್ದು ಮೆಣಸಿವಿ ಗಿಡಕ್ಕೆ ಬಯೋಕಿಟ್ ಅನ್ನು ಕೊಟ್ಟಿದ್ವಿ ಅವ್ರ ಪ್ರಗತಿ ಪರ ರೈತರಂತ ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ ತೆಗೆದಾರ ಅವ್ರು ಯಾರ ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು ನಮಸ್ಕಾರ ಸರ್ ನಮಸ್ಕಾರ ತಮ್ಮ ಹೆಸರು ಹೇಳ ಸರ ರಮೇಶ್ ಸತ್ಯಪ್ಪ ರಮೇಶ್ ಸತ್ಯಪ್ಪ ಅತ್ನಿ ಇದರ ಹೊಸೂರು ಊರ ಜಿಲ್ಲಾ ತಾಲೂಕ್ ಯಾವ ತಾಲೂಕ್ ಜಿಲ್ಲಾ ಹಾ ಓಕೆ ಈಗ ನಿಮ್ಮ ನಮ್ ನೆಕ್ಸೆಸ್ ಮೆಣಸಿಗಿ ಬಯೋಕಿಟ್ ಕೊಟ್ಟಿದ್ ಮೊದ್ಲ ಹಚ್ಚುಕಿತ್ತ ಕಿತ್ತ ಮೊದ್ಲು ಯಾವ ರೀತಿ ಇತ್ತು ಸರ್ ನಿಮ್ದ ಸರ್ ಈಗ ಹಚ್ಚುಕಿತ್ತ ಮೊದ್ಲ ಬೆಳವಣಿಗೆ ಇದಲ್ರಿ ಬೆಳವಣಿಗೆ ಜಾಸ್ತಿ ಓಕೆ ನಮ್ ನೆಕ್ಸೆಸ್ ರೋಲೇಷನ್ ಬಯೋಕಿಟ್ ಅದ್ ಎರಡ್ ಸಲ ಸ್ಪ್ರೇ ಹೊಡದ್ರಿ ಎರಡ್ ಸಲ ಡ್ರಿಂಚಿಂಗ್ ಬಿಟ್ರಿ ಒಂದ ಎರಡ್ ಸಲ ಡ್ರಿಂಚಿಂಗ್ ಮಾಡಿದ್ರಿ ಸರ್ ಎರಡ್ ಸಲ ಡ್ರಿಂಚಿಂಗ್ ಮಾಡೇವ್ರಿ ಹಾ ಸರ್ ಹಾ ರೀ ಮೂರ್ ಸಲ ಮ್ಯಾಗ ಸ್ಪ್ರೇ ಹೊಡೆದ್ರಿ ಓಕೆ ಪರಕ್ ಸರ್ ನಿಮ್ಗ ಪೂರ ಗಿಡ ತೋರ್ಸ್ರಿ ಈಗ ಇಲ್ಲಿ ಗಿಡ ತೋರ್ಸಿ ಏನಾಗೈತ್ರಿ ಸರ್ ತೋರ್ಸಲ್ಲ ಪೂರ ನೀವು ಸರ್ ನೋಡ್ರಿ ಎಲ್ಲ ರೈತ ಬಂದ್ರು ಜಾಸ್ತಿ ಏನತಿ ಮೆಣಸಿ ಗಿಡಕ್ಕ ಪಡ್ಲ ಜಾಸ್ತಿ ಹೊಡ್ಯಂಗಿಲ್ಲ ನಮ್ಮ ಔಷಧ ಯೂಸ್ ಮಾಡೋದ್ರಿಂದ ಎಷ್ಟ್ ಪಡ್ಲ ತೂರ ಬಡ್ಡಿ ಹಿಡ್ಕೊಂಡ್ ಪಡ್ಲ ಹೊಡ್ಕೊಂಡ್ ಬಂದೈತ್ರಿ ಬಡ್ಲಿಂದ ಬಡ್ಡಿ ಹಿಡ್ಕೊಂಡ್ ಏನೈತಿ ಬಡ್ಲ ಹೊಡ್ದೈತ್ರಿ ಇವತ್ತಿಗೆ ಎರಡ್ ದಿನ ಐತ್ರಿ ಪ್ಲಾಂಟೇಷನ್ ಮಾಡಿ ಈಗ ಒಂದು ತಿಂಗಳಾತ್ರಿ ಈಗ ನಾವು ಪ್ಲಾಂಟೇಶನ್ ಮಾಡಿ ಹಚ್ಚೆ ಒಂದು ತಿಂಗ್ಳತ್ರಿ ಈಗ ಬರೀ ಹಚ್ಚಿ ಆರು ತಿಂಗಳ್ತು ನಮ್ಮ ಔಷಧ ಯೂಸ್ ಮಾಡಕತ್ತ ಒಂದು ತಿಂಗಳ ನಡಬರ್ಕ್ ನಡ್ಬರ್ಕ್ ಒಂದು ಸ್ವಲ್ಪ ಬಸವನ ಹುಳ ಸಮಸ್ಯೆ ಬಾಳ ಕಟ್ತಾ ಇತ್ತು ಗಿಡಗಳ್ ಸಾಯ್ತಾ ಇದ್ದು ಅವಾಗ ಏನೈತಿ ನಮ್ಮ ಪ್ರವೀಣ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂತ ತೆರ ಅವ್ರು ಬಂದು ಏನಂತ ವಿಸಿಟ್ ಮಾಡ್ರಿ ಅನಿಲ್ ಸರ ಪ್ರವೀಣ್ ಒಡೆಯರ ಬಂದು ವಿಸಿಟ್ ಮಾಡಂತೆ ನಿಮ್ಗೆ ಇದು ಔಷಧ ಯೂಸ್ ಮಾಡ್ರಿ ಒಂದು ಒಳ್ಳೆ ರಿಸಲ್ಟ್ ಬರ್ತೈತಿ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ಬಂದೈತೆ ಏನ ಸರ ಹಂಡ್ರೆಡ್ ಪರ್ಸೆಂಟ್ ರೀ ಮತ್ತೆ ಸುತ್ತಮುತ್ತ ಇಲ್ಲ ಎಲ್ಲ ಏರಿಯಾದಾಗ ನಿಮಗೆ ಹೊಸೂರು ಏರಿಯಾದ ಮೆಣಸಿ ಗಿಡ ಆಲ್ಮೋಸ್ಟ್ ಬೆಳಿತಾರ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಮೆಣಸಿಗೆ ಬೆಳಿ ಅವ್ರಿಗೆ ಏನ್ ಹೇಳ್ತೀರಿ ನಾವು ರೈತರಿಗೆ ಇದು ಔಷಧ ಬದಲಲ್ಲ ಚಲೋ ಬೆಳಿತೈತಿ ನೀವು ತಗೋರಿ ಮತ್ತೆ ಓಕೆ ಇದು ಎಷ್ಟು ಗುಂಟೆ ಐತ್ರಿ ಸರ್ ಇದು ಅಂಡ್ ಐತ್ರಿ ಇದು ಇಪ್ಪತ್ತು ಗುಂಟೆ ಐತ್ರಿ ಓಕೆ ಮುಟ್ಟ್ರದು ಏನು ಸಮಸ್ಯೆ ಇಲ್ಲ ಮುಟ್ರೋಗ ಏನೂ ಇಲ್ಲ ಪೂರಾ ಇದು ಸೇಮ್ ಐತ್ರಿ ಓಕೆ ಪೂರ ಎಲ್ಲ ವೀಡಿಯೋನು ಮಾಡ್ಕೊತ ಸರ ಮತ್ತೇನೈತಿ ನಾವು ಹತ್ತು ಹನ್ನೆರಡು ದಿವಸ ಮತ್ತು ಇಲ್ಲಿ ಬಂತ ಇಲ್ಲಿ ಮತ್ತು ಈ ಪ್ಲಾಟಿಗೆ ಬರೋಣರಿ ಮತ್ತು ಏನೇನು ಆಗೈತಿ ಅನ್ನೋದು ಮತ್ತೆ ಈ ವಿಡಿಯೋ ಮೂಲಕ ನೋಡ್ರಿ ಸರ ಓಕೆ ಮತ್ತೇನೈತಿ ಇವತ್ತೊಂದು ಕಿಟ್ ಕೊಡ್ತೀವಿ ನಿಮ್ಗೆ ಮತ್ತೆ ಅದೇರಿಸಿ ತಳ ಬಿಡುದ್ರಿ ಮ್ಯಾಕ್ಸ್ ಪ್ರೇ ಮಾಡೋದು ಮಾಡಿರಿ ಮತ್ತು ನೋಡೋಣ ಸರ್ ನಮಸ್ಕಾರ ಸರ್